ವಿಶೇಷವಾಗಿ ಗೋಕಾಕದವ. 30ರ ಸುಮಾರು ಮ್ಯಾಲ ನನ್ನ ವಯಸ್ಸು ದಾಟೈತಿ. ನಾ ಸಣ್ಣಾಗಿದ್ದ ಅಂತ್ರ ಒಂದ್ ಹೆಸರು ನನಗೆ ಕೂಗಿ ಬರ್ತೈತಿ, ಒಂದ್ ಕೇಳಿ ಬರ್ತೈತಿ ಅಂದ್ರೆ ಅದು ಜಾರಕಿಹೊಳಿ ಕುಟುಂಬ. ನಾವು ಇವತ್ತು ಎಲ್ಲೆಲ್ಲ ಹೋಗಿ ನಿಲ್ತು ಅಂದ್ರ ಅಲ್ಲಿ ಸಾವುಕಾರಗಳ ಕಡೆ ರಾಜಕೀಯಕ್ಕೆ ಬಂದಾಗ ಸರಳತೆ, ಸಜ್ಜನತೆ, ಯಾವುದೋ ಒಂದು ಜಾತಿ ಭೇದ ಭಾವ ಇಲ್ದ ಸರ್ವತ್ನಾಗ ಹೋದ್ರು ನಮ್ಮವ್ರಂತ ಹಚ್ಕೊಂಡು ಒಂದು ಸಹಾಯ ಮಾಡುವಂತ ಏಕೈಕ ವ್ಯಕ್ತಿ ನಾನು ನೋಡಿದಂತ ಅದು ಸತೀಶನ ಜಾರಕಿಹೊಳಿ ಅವರ. ಅವ್ರದೇ ಹಾದಿಯಲ್ಲಿ ನಡೆದು ಬಂದಂತ ನಮ್ಮ ಅಕ್ಕ ಪ್ರಿಯಾಂಕಕ್ಕ ಅವರ. ಸೊ ನಾ ಏನ್ ಜಾಸ್ತಿ ಹೇಳಂಗಿಲ್ಲ, ಒಂದ ಮಾತು ಹೇಳ್ಬಿಡ್ತೀನಿ ನಾನು. ಒಬ್ಬ ಮನುಷ್ಯ ಎಷ್ಟ್ ಮಂದ್ಯಾಗ ಅದಾನ ಅನ್ನೋದಕ್ಕಿಂತ ಎಷ್ಟ್ ಮಂದಿ ಮನುಷ್ಯನಾಗ ಅನ್ನೋದು ಮುಖ್ಯ. ಯುವಕರಂದ್ರೆ ಇಲ್ಲಿ ಬಹಳಷ್ಟು ಮಾಮಗೌಡ್ರ ಇನ್ಸ್ಟಾಗ್ರಾಮ ಫೇಸ್ಬುಕ್ ಸಾಕ್ ಮಾಡಿದ್ರಿ, ಬಾಳ ಡಬ್ ಇದ್ದು ಮಾಮಗೌಡ್ರ. ಇನ್ನೇನಾದ್ರು ಸ್ವಲ್ಪ ಬ್ಯಾರೆ ಜಾಸ್ತಿ ಬ್ಯಾರೆ ವಿಚಾರ ಮಾಡೋ ದೇಶದ ಬಗ್ಗೆ, ರಾಜ್ಯದ ಬಗ್ಗೆ. ಪಬ್ಲಿಕ್ ಸಿಕ್ಕಾಪಟ್ಟಿ ಇಲ್ಲಿ ಹೊಟ್ಟೆ ಅಂದ್ರೆ ಅಲ್ಲಿ ಎದಕ್ಕೂ ಹೊಂಟೈತೆ ಅಲ್ಲ, ಕರೆಕ್ಟ್ ಏನೈತಿ ಅಲ್ಲಿ ಹೋಗೋಣ. ಪಬ್ಲಿಕ್ ಸಿಕ್ಕಾಪಟ್ಟಿ ಹೊಟ್ಟೆ ಅಂದ್ರೆ ಅದು ಕರೆಕ್ಟ್ ಐತೆ ಇಲ್ಲ ಅದು ವಿಚಾರ ಮಾಡೋಣ. ಯಾಕಂದ್ರೆ ಕೊರೋನಾದಿಂದ ಹಿಡ್ಕೊಂಡು ಇಲ್ಲಿ ಮಟ್ಟ ನಾವು ಮನಸ್ತಾಪಗಳು ಯಾವ ನಮೂನಿ ಆಗ್ಬಿಟ್ಟಪ್ಪ ಅಂದ್ರ ಒಂದು ಸಣ್ಣ ಎಕ್ಸಾಂಪಲ್ ಕೊಡ್ತೀನಿ ನಾ. ಇವತ್ತು ನಡೆಯುವಂತ ಒಂದು ಎಕ್ಸಾಂಪಲ್ ಕೊಡ್ತೀನಿ ನಾನು. ಇವತ್ತು ಮಾಡುವನ್ನ ನಾನು ಬೇಕರಿ ಮುಂದೆ ನಿಂತು ಕೇಕ್ ತಿನ್ಕೋತ ಸ್ವಲ್ಪ ಜಗ್ಗಾಡ್ತು, ಅಲ್ಲಿ ಫೋಟೋ ತೆಗಿತಾನ, ಫೋಟೋ ತೆಗೆದು ಸಂಜಿಗೆ ಹಾಕ್ತಾನ, ಮಾಡುವಂದ ಲಪಂಗರಾಜ್ ಫುಲ್ ಹೊಡೆದಾಟ್ರಿ. ಏನ್ ಹೇಳತ್ತ ನಾನು ಅವರು ಹಾಕ್ಲಾ ಮೀಡಿಯಾ ಮೀಡಿಯಾ. ಸೊ ಇಲ್ಲಿ ವಾಟ್ಸಪ್ ಯೂನಿವರ್ಸಿಟಿಯಾಗ ಕಲ್ತಿದ್ದು ಬಹಳ ಮಂದಿ ಇರ್ಬೋದು. ಅದನ್ನ ತಲೆಯಾಗ ತೆಗೆದು ಬಿಡ್ರಿ, ಸರಿ ಯಾವ್ದ ತಪ್ಪ ಯಾವ್ದ, ಇವತ್ತು ನಡೆಯಾತೈತಿ ಏನ ನಡ್ಸಾತಾರ ಯಾರ, ಇದು ನಮಗೆಲ್ಲ ಅರಿವು ಐತಿ. ಅದನ್ನ ನೋಡಿ ನಾ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ ನಾನು. ಬಹಳಷ್ಟು ಮಂದಿ ಹೇಳ್ತಿರ್ತಾರ, ಮೊನ್ನೆ ಅಂಬೇಡ್ಕರ್ ಜಯಂತಿ ಅವರಿಗೆ ಒಂದು ಡೈಲಾಗ್ ಹೇಳಿ ನಾನು, ಅದೊಂದು ಡೈಲಾಗ್ ಹೇಳ್ಬಿಡ್ತೀನಿ. ಇಲ್ಲಿ ಬಹಳಷ್ಟು ಮಂದಿ ಡೈಲಾಗ್ ಹೇಳಂದ್ರ ನನಗ ಆ ಡೈಲಾಗ್ ನಾ ಇಲ್ಲಿ ಹೇಳಂಗಿಲ್ಲ. ಆ ಮೊನ್ನೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಅವರಿಗೆ ಆ ಡೈಲಾಗ್ ಒಂದು ಹೇಳಿ, ಆ ಡೈಲಾಗ್ ದಾಗ ಒಂದು ಕೆಲವು ಹುಡುಗರು ಒಂದು ಮೆಸೇಜ್ ಕೊಟ್ಟು ತಿಳ್ಕೊಂಡಾರ ತಿಳ್ಕೊಂಡಾರ, ಅದೊಂದು ಹೇಳ್ಬಿಡ್ಲಿ ಹೇಳ್ಬಿಡ್ಲಿ. ಯಾರು RCB dialogue ಅಂದ ಮಾಮ ಇಲ್ಲೇ ಹೋಗಿದ್ದೆ ಅದನ್ನ. 10 ಮಂದಿ ಏನಾರ 10 ಮಂದಿ ಮಾತು ಕೇಳಿ ಹರಿಗೆಟ್ ಹೋಗಬೇಡ. ವಾಟ್ಸಪ್ದಾಗ ಬಂದಿದ್ದ ಮೆಸೇಜ್ಗಳು ನೋಡಿ ನೀ ಜಾಸ್ತಿ ತಲೆ ಕೆಡ್ಸ್ಕೋಬೇಡ. ಆಕ್ಚುಲಿ ಹೇಳ್ಬೇಕಂದ್ರೆ ದೇಶಕ್ಕೆ ಶಿಕ್ಷಣ ಕೊಟ್ಟಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಗಚ್ಚ ಹಿಡ್ಕೋ, ಒಂದ್ ದಿನ ನೀನ ಇಡೀ ಜಗತ್ತಿಗೆ ಬುದ್ಧಿ ಹೇಳೋ ಆಗ್ತೈತೆ ಒಂದ್ ಡೈಲಾಗ್ ಹೇಳಿ ನಾನು. ಸೊ ಫಸ್ಟ್ ಆಫ್ ಆಲ್ ನಾವು ಬುದ್ಧಿವಂತರಾಗೋದು, ಸರಿ ಯಾವ್ದ ಕರೆಕ್ಟ್ ಆದ ವಿಚಾರ ಮಾಡೋಣ, ಆಮೇಲೆ ಓಟದ ಬಗ್ಗೆ ವಿಚಾರ ನಿಮ್ಗೆ ತಿಳಿತೈತಿ ಇವತ್ತು ಏನ್ ನಡೆಯತೈತಿ ಏನಂತ. ಸೊ ಇಷ್ಟೇ ಹೇಳಕ್ ಇಷ್ಟಪಡ್ತೀನಿ ನಾನು. ನಮ್ಮ ಸತೀಶನ ಜಾರಕಿಹೊಳಿ ಅವರ ಹಾದಿಯಲ್ಲಿ ನಡೆದು ಬಂತ ನಮ್ಮ ಪ್ರಿಯಾಂಕಾ ಅವರ ನಾವ್ ಇವತ್ತ ಈ ನಿಮ್ಮ ರಾಯಬಾಗ್ ಜನತೆಗೆ ಹೇಳಕ್ ಇಷ್ಟಪಡ್ತೀನಿ. ಇಲ್ಲ ವೋಟಿಂಗ್ ಸರಿಯಾಗಿ ಬರತೈತಿ, ಜಾಸ್ತಿ ಫೋರ್ಸ್ ಆಗಿ ನಾ ಹೇಳಕ್ ಬರೋದಿಲ್ಲ. ಯಾಕಂದ್ರೆ ನಮ್ಮ ಕಲಾವಿದ ಆಗಿ ನಾ ಗೋಕಾಕದಾಗ ಮಾತು ಹೇಳಕ್ ಇಷ್ಟಪಡ್ತೇನೆ. ನಾವು ಸಣ್ಣ ಇದ್ದಾಗ ನೋಡ್ಕೊಂಡ್ ಬಂದ ಕೊರೋನಾ ಟೈಮ್ದಾಗ ನಮ್ಮ ಕ್ಷೇತ್ರ ಮೈಂದು ನಮ್ಮ ಕ್ಷೇತ್ರ ಮೈಂದಲ್ಲೋ ಇವರು ಬಡವರು ಸಾಹುಕಾರರು ನಮ್ ಜಾತಿಯವರು ಅಲ್ಲೋ ಅಂತ ನೋಡೋದ ಎಲ್ಲಾರ್ನು ಒಂದು ಹೊರ ರಾಜ್ಯದ ಮನುಷ್ಯ ಬಂದ, ನೀವು ಒಂದು ವಿಡಿಯೋ ವೈರಲ್ ಆಗಿತ್ತು ಎಂಕರ್ ಮಾಡಿ ನೋಡಿರ್ಬೇಕು ನೀವು ನಮ್ಮ ಸಾಹುಕಾರ ಬಗ್ಗೆ. ಏ ಆದ್ಮಿ ದೇಶ ಕಾ CM PM ಹೋನಾ ಚಾಹಿಯೆ ಅಂತಂದಿದ್ದ. ಒಬ್ಬ ಹೊರ ರಾಜ್ಯ ಮನುಷ್ಯ ಬಂದು ಬರೀ ಒಂದು ತಾಸಿನಾಗ ಹೇಳ್ತಾನಂದ್ರ ಅದ ವ್ಯಕ್ತಿತ್ವ ಗೊತ್ತಾಗ್ತದೆ.